ಸಿಂಗ ಹಿಂದಿಂದು ಹಾಗೆ ಐತಿ ಈಗಿಂದು ಹಾಗೆ ಅಂದ್ರೆ ಇರೋದಿಲ್ಲ ನಮ್ ರೊಕ್ಕ ಕೊಟ್ರಿ ನಿಮ್ ಅರಿವತ್ ಆಗ್ರಿ ಏನಪ್ಪಾ ಬರಣ್ಣ ಘಾತಾತ್ ನೋಡು ಏನಾದ್ ಪುತ್ರ ಗೆಳೆಯ ನಾನ್ ನೀನು ಕೂಡ್ ಸಹಜ ಗಾಳಿ ಹೋಗಕ್ಕೆ ಬರುವಾಗ ಕೋಟ್ ಕಳೆದ್ ಗೂಡ್ ಕಾರು ಹಾಕಿರ್ವೇನು ಅದ್ರಲ್ಲಿ ನಾನು ರೊಕ್ಕ ಪಾಕಿಟ್ ಆದ್ರ ಸರಿಯಾವ್ರಿಗೆ ರೊಕ್ಕ ಕೊಟ್ಟು ಹೋಗಾಕಬೇಕಂತ ಹೆಂಗ ಹೆಂಗ ಮಾಡುದು ಮಿತ್ರ ನೀ ಇಲ್ಲೇ ನೀರಿ ನಾ ಹೋಯ್ ತೊಗೊಂಡ್ ಬರುವಂತ ಮಿತ್ರ ಮೂರ್ ದುಡ್ಡಿನ ಅರಿವಿ ಕೊಡಿಸಿ ಇನ್ನೂ ಮೂರ್ ಗಳಿಗೆ ಆಗಿಲ್ಲ ನೀ ಸೊಟ್ಟು ಮಾರುಡಿಯವ್ ಪಾ ಗಾ ಏನ್ ಪಾಪ ಅಣ್ಣ ಹಾಗಾದ್ರೆ ನಾನು ನೀನ ಹೋಯ್ ತೆಗೆದುಕೊಂಡ್ ಬರುವಂತ ನಾಗು ಸಂಗನ ನೀನಿದ್ರು ಇದ್ರು ಅಂದ್ರ ನಾ ಇದ್ರು ಅಂದ ನಾನರ್ತಾನು ನೀನೇ ಹೋಯ್ ತೊಗೊಂಡ್ ಬರುವಂತ ನಾಗು

ಈ ಕೂಡಿ ಮಂದಿಯಾಗ ಮಾಡಬಾರದು ಅಪಮಾನ ಮಾಡಿಬಿಟ್ಟು ನೋಡಿ ಪಾಗಳ್ಯಾ ಏನು ಪಾಪ ಅಣ್ಣ हेलो ನಿನ್ನೊಳಗೆ ಒಳಗ ಟೇಸಿನೆ ಬಾ ಕಾಂತಾದೆ ದಯವಿಟ್ಟು ಒಂದ್ಸಲಿ ಬಿಡಿ ಯಾರಾ ಏನ್ ಏನು ಪಾಪ ಅಣ್ಣ ನಿನ್ನ ಅಪಮಾನ ಮಾಡಿದ್ವ ಒಂದಾ ನನ್ನ ಅಪಮಾನ ಮಾಡಿದ್ವ ಒಂದಾ ನೀ ಒಳಗ ಹೋಗಿ ಅರಿಬಿ ಹಾಕಿಕೊಂಡು ಬರು ನಾವು ಇದರ ಡಬಲ್ ನಾ ಮಾಡಿ ತೋರಿಸ್ತೀನಿ ನೋಡಿ ಗಳ್ಯಾ ಹಗೆ ಮಾಡಿ ಗಳ್ಯಾ ಯಾಕೋ ಅವ್ರ ಅತ್ತೋ ಕೇಳ್ರಿ ಶೆಡ್ಜಾ ಅವರ ಹೇಳ್ತನ್ 别再做你俺俩了。 अपन मानो तो जाओ अपन मानो तो जा गंगा भरी वही वर कई गंगा भरी वही वरदार माला बहुत अपन

ಅನ್ನೋ ನಿನ್ನೇ ಸಿಂಗನ ನಿನ್ನೆ ಬಂದಿಮೂ ಸಿಂಗನಾಜಿ ಅವ್ರ ನಿಮ್ಮದು ಹಿಂದಿಂದು ಈಗಿಂದು ಎಲ್ಲಾ ಕೂಡ ಒಮ್ಮೆ ಅಷ್ಟೈತ್ ಹೇಳ್ಬಿಡ್ರಿ ಸಿಂಗಾಪಣ್ಣ ಹೇಳ್ತಾನಿ ಲೆಕ್ಕ ಮಾಡಿ ಹೇಳ್ರಿ ಎಪ್ಪ ಚಾಪಿಕ್ ಮಾಡತಾ ಸಿಂಗಣ್ಣ ಸಿಂಗಣ್ಣ ಹತ್ತು ಸಾವಿರ ಅರವತ್ ರೂಪಾಯಿ ಹಾಕಿ ಸಿಂಗಪ್ಪ ಏನ್ರಿ ಸೇರ್ಜಿ ಅವ್ರ ಇಂದ್ ನಮ್ನ ಒಂದ್ ಐದು ರೂಪಾಯಿ ಹೆಚ್ಚಿಗೆ ಹೆಚ್ಚಿಗೆತ್ಕೋರಿ ನಮ್ಮ ಖಾತೆ ತೆಗೆದ್ ಬಿಡ್ರಿ ಸಿಂಗಾಪಣ್ಣ ನಮ್ಗ ಹೆಚ್ಚು ಬೇಡ ನಮ್ದು ಎಟ್ಟ ಐತೆ ಅಟ್ಟ ಕೊಟ್ಟ ನೀವ್ ಹೋಗ್ರಾಗ್ರಿ ಸಿಂಗಣ್ಣ ತಪ್ಪು ಮಾಡ್ಯಾನ ಅಂತ ಹೇಳಿ ನಮ್ಮ ಅಂಗಡಿಗೆ ಬರ್ದು ಬೆಳಕ್ ಹೋಗ್ಬಾರ್ರಿ ಮ್ಯಾಗಿನ ಮ್ಯಾಗ ಮ್ಯಾಗಿನ ಮ್ಯಾಗ ನಮ್ ಅಂಗಡಿಗೆ ಹಾಕೊಂತ ಹಾಕೊಂತೀ ಏನ್ರಿ ಈ ಬೈಲ್ ಹಂಗಲ್ ಊರಾಗ ಎಲ್ಲಾ ಅರಬಿ ಅಂಗಡಿ ಕದ ಹಾಕಿದ ನಿಮ್ ಅಂಗಡಿ ಬರ್ತಾವ್ ನೋಡ್ರಿ ಯಾಪ ನಾವ್ ಎಲ್ಲಾ ಅಂಗಡಿ ಕದ ಹಾಕಿಸೇನ ನಮ್ ಅಂಗಡಿ ಕದ ಹಾಕೋದ್ ನಾವು ನಮಸ್ಕಾರ ಹೋಗಿ ಬರ್ತಾವ ನಮಸ್ಕಾರ ಹೋಗಿ ಬರ್ರಿ ನೀವ್ ಬೇಕಾರ ಬೇರೆ ಅದು ಬೇಕಾದ್ರೆ ಅಲ್ಲಿ ನಮ್ಮ ಹೊಡ್ದಾರ ನೋಡಿ ಗಿಡ್ಡು ಅವ್ರೂ ಹೇಳಿ ಬರ್ರಿ ಏನ್ ಪಾ ಬಾಳಣ್ಣ ನನ್ಕಿಂತ ಟೀಕ್ ಆಯ್ತು ನೋಡು ಏನ್ ಪಾ ಮಿತ್ರ ಕೂಳ ಕುಣಿಸ್ತಂತ ಮೆರಿಸ್ತಂತ ನೀ ಕೊಡ್ಸಿದಿ ಅಂದ್ ಬಳಕ ಟೀಕ್ ಆಗಾಕ ಬೇಕಲ್ಲ ಓ ಮಿತ್ರ ಎರ್ಲಗ ನಾವೆಲ್ಲ ಟೀ ಆದಿ ಗೆಳೆಯ ಏನ್ ಪಾ ಬಾಳಣ್ಣ ಮತ್ತೇನ್ ಚಿಂತೆ ಮಾಡಕೈತಿ ಸುತ್ತಗಾಟ್ ಗೇಟ್ ಹೋಗುದಿತ್ ನೋಡ್ ಓ ಮಿತ್ರ ಸುತ್ತಗಾಟಿಗೆ ನೋಡು ಮಿತ್ರ ಯಾರ ಅದಕ್ಕೋ ಮಿತ್ರ ಹೆಂಡ್ರ ಮಕ್ಕಳು ಹಟ್ಟಿನ ಅಟ್ಟೋಂದು ತಿಟ್ಟೊಂದು ಕೆರೆ ಹೇಳಾಕ ನೋಡೋ ಸಂಗ್ಯನ ಏನ್ಪಾ ಬಡ ಅಣ್ಣ ಕಾಯಿ ಸಿಗದಲ್ಲ ಹೌದು ಬರಾ ಅಣ್ಣ ಬಾ ಇಲ್ಲ ಯಾಕ್ರಿ ಬಾ ನಮ ಬಾಗಲ ಮುಂದೆ ಹಾಂ ತಂಗಿಗೆ ಗೌರಿ ಹೆಣ್ಣು ಅಂತ ಎರಡು ಹಗ್ಯದಾವ ಏನು ತುಂಬಿದ್ದು ಇದಾವ್ರಿ ರೋಡ್ ಎರಡು ತುಂಬಿದ್ದು ಅದಾವ ಅದ್ರಾಗ ಒಂದು ನಾಲ್ಕು ಚೀಲ ಜೋಳ ತೆಗದ ಹಾಂ ನಮ್ಮ ಬಾಳಣ್ಣ ಮನೆಗೆ ಹಚ್ಚ್ರಿ ನಾವು ಒಂದು ಎರಡು ದಿವತ್ತು ಹೋದಲ್ ರೀ ಅದ್ರಾಗ ಒಂದು ನಾಲ್ಕು ಮನೆ ತಗೋರಿ ಹೋಗ್ರಿ ಏನಪ್ಪಾ ಬಡ ಅಣ್ಣ ಮನೆ ಕಡೆ ಅಂತೂ ಚಿಂತು ಬಿಡ್ತೀಯ ಬಿಡ್ತ ಗೆಳೆ ಕುಂತ್ರು ಹೋತಾವ ತೂ ನಿತ್ರು ಹೋತಾವ ಒಂದು ಆಟದ ಮಜ್ಗೂರ ತೆಗುವಂತ ನಾವು ಏನ್ ಪಾ ಮಿತ್ರ ನೀ ನೀತತ್ತು ಸರಿ ನಾ ಇತು ಸರಿತೊಂದು ಇಲ್ಲೊಂದು ತೋಡು ತೋಡ್ತಾನ ಗುಂಡ್ ಗಜ್ಜಿನ ಆಟ ಮಿತ್ರ ಏನ್ ಪಾ ಬಾಳಣ್ಣ ಈ ಆಟ ಇಲ್ಲಿ ಬಂದು ಯಾರು ಆಡ್ತಾರ ಯಾರ ಆಡ್ತಾರ ಏನ್ ಪಾ ಬಾಳಣ್ಣ ಕಲಿ ಹುಡುಗರು ಆಡ್ತಾನ ಓ ಗೆಳೆಯಲ್ ಗೆಳೆಯ ಇನ್ನೊಂದ್ ತೆಗುವಂತ ನಾವು ಏನ್ ಪಾ ಮಿತ್ರ ನಾ ನಾವ್ ನೀ ಹಿಡ್ಕೋ ಏನ್ ಆಟ ಚಿನಿಪನಿ ಆಟ ಆಡೋ ನೋಡುಗ ಏನ್ ಪಾ ಬಾಳಣ್ಣ ಇಲ್ಲಿಗ್ ಬಂದ ಆಟ ಯಾರು ಆಡ್ತಾರ ಯಾರು ಆಡ್ತಾರ ಗೆಳೆಯ ಏನ್ ಪಾ ಇಲ್ಲಿಗೆ ಬಂದು ಬಂದ ಆಟ ದನಕಾಯಿ ಹುಡ್ಗೋರ್ ಆಡ್ತಾವಳಿಯೇನ್ ಪಾ ಸಂಗನ ತಂದಿ ತಾಯಿ ಮಾತ್ ಮೀರಿ ಸಂಗ್ಯಾಳ ಆಟ ಮಾಡೇವ ಅಂದ್ರ ದನಕಾಯಿ ಹುಡ್ಗೋರ್ಗಿಂತ ಹತ್ತಿ ನೋಡು ಗೆಳೆಯ ಇಲ್ಲಿ ಬಾಳಣ್ಣ ಇದು ಒಂದ್ ಇನ್ನೊಂದು ಇನ್ನೊಂದ್ ಅಂತ ನಾವು ನನ್ನ ಕಡೆ ಅಂತೂ ಆಟ ಮುಗಿದು ಇನ್ನು ನೀನು ಇದ್ರು ಹೇಳ್ಬೇಕು ನೋಡಪ್ಪ ಏನ್ ಪಾ ಗೆಳೆಯ ಒಂದ್ ಆಟ ಪಗಡಿಯಾರ ಆಡು ನೋಡು ಏನ್ ಸಂಗನ ಮೇಲ್ಮಣಿ ಸಂಗಣ್ಣ ಅಂದ್ರೆ ಇಡೀ ಬೈಲಂಗಲ್ ಊರಿಗೆ ತಂಟೆಕೋರ್ ಮನುಷ್ಯನಿ ನಿನ್ನ ಜೋಡಿ ಪಗಡಿ ಆಡಾಕ್ ನಾವ್ ವೈಲ್ ನೋಡ ಮಿತ್ರ ಏನ್ ಪಾ ಬಾಳಣ್ಣ ಆಡಾವ್ರ್ಮೇಲೆ ಆಡಿದನು ಮಾಡವ್ರ ಮಾಡಿದ್ದ ನಿನ್ನಂತ ಜೀವನ್ಗಳ ಮೇಲೆ ಮಾಡಾಕ್ ಸಾಧ್ಯ ನೋಡ್ಕೆಯ ಏನ್ ಪಯ್ಯ ತಂಟೆ ಆಡೋಲ ಅಣ್ಣಂಗ ಕೈಯಾಕ್ ಕೈ ಹಾಕ್ ಮಿತ್ರ ಗೆಳೆಯ ಏನ್ ಪಾ ಸಂಗಣ್ಣ ಕೈ ಕೈ ಕೂಡಬೇಕು ಹಸಿರುಗಸ್ ನೀ ಹೇಳಂಗ ಆಯ್ತು ಗೆಳೆಯ ಹಸುರು ಅಳದಿ ಯಾರು ಗೆಳೆಯ ನಿನ್ನ ಗೆಳೆಯ ಕರಿದು ಕೆಂಪು ಯಾರು ಮಿತ್ರ ಹಣ್ಣು ಗೆಳೆಯ ಪಗಡಿ ಪಟ್ಟ ಹಚ್ಚೋದ್ ಗೆಳೆಯ ಗಟ್ಟಿ ಮೇಲೆ ಗೆಳೆಯ ಮಜ್ಗೂರ್ ಹೆಂಗ ಮಿತ್ರ ಕೇಳ ಗೆಳೆಯ ಅದೇ ಚಂದೋ Bye.

ঘি দেখো যাবারে টেকা গড়ে বেগাপারে টেকার আরো রুমানা রোদিন গালি আরো আরো রুমানা রোদিন ঘরে আরো মু ਪਾ ਗਏ ਆ ਨਾ